ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್ ಮೈಸೂರಿನಿಂದ. ಕನ್ನಡ ಲೇಖನಗಳ ಮಾಲಿಕೆಯಲ್ಲಿ ಇಂದಿನ ಸಂಚಿಕೆಯ ಸಂಖ್ಯೆ ಆರು. ಲೇಖನದ ಶೀರ್ಷಿಕೆ ಇರುವುದೊಂದೇ ಭೂಮಿ, ಇರಬಾರದಿತ್ತೆ ಮತ್ತೊಂದು. ಬದಲಾವಣೆ ಎಂಬುದು ಜಗದ ನಿಯಮ. ಬದುಕೇ ಹಾಗೆ ಎಲ್ಲವನ್ನೂ ಬದಲಿಸಿಬಿಡುತ್ತದೆ. ನಿನ್ನೆ ಇದ್ದಿದ್ದು ಇಂದು ಇಲ್ಲ, ಇಂದಿನದು ನಾಳೆಗೆ ಇರಲ್ಲ, ಬರುವ ನಾಳೆ ಮುಂದೊಂದು ದಿನಕ್ಕೆ ಇರುವುದಿಲ್ಲ. ಬದಲಾಗುತ್ತಲೇ ಇರುತ್ತದೆ. ವಿಚಾರಗಳೂ ಅಷ್ಟೇ ಅಲ್ಲವೇ? ನಿನ್ನೆಯ ವಿಚಾರಗಳು ಮಾಯವಾಗಿ ಇಂದಿನದು ಪ್ರಜ್ವಲಿಸುತ್ತಿರುತ್ತದೆ. ಬದಲಾವಣೆಯಲ್ಲಿ ಕೆಲವು ನಶಿಸಿ ಹೋಗಬಹುದು, ಹಲವು ಊಹೆಗೂ ಮೀರಿ ಬೆಳೆಯಲೂಬಹುದು. ಒಟ್ಟಿನಲ್ಲಿ ಬದಲಾವಣೆ ಎಂಬ ನಿಯಮದ ಒಳಾಂಶಗಳಲ್ಲಿ ಏನಿದೆಯೋ ತಿಳಿಯಲಾಗದು. ಭೂಮಿಯು ತನ್ನ ವೇಗವನ್ನು ಅಭಿವೃದ್ಧಿ ಪಥದಲ್ಲಿ ಹೆಚ್ಚಿಸಿಕೊಳ್ಳುತ್ತಾ ಸುತ್ತುತ್ತಿದೆ. ಜನಸಂಖ್ಯೆಯೂ ಅದೇ ವೇಗದಲ್ಲಿ ಸಾಗುತ್ತಿದೆ. ಭಾರತದ ಜನಸಂಖ್ಯೆಯು ಸಾವಿರದ ಒಂಬೈನೂರ ಅರವತ್ತರಲ್ಲಿ ನಲವತ್ನಾಲ್ಕು ಪಾಯಿಂಟ್ ಆರು ಕೋಟಿ ಇದ್ದದ್ದು ನೂರ ನಲವತ್ನಾಲ್ಕು ಪಾಯಿಂಟ್ ಎರಡು ಕೋಟಿಗಳು ಆಗಿದೆಯೆಂದರೆ ಯಾವ ವೇಗದ ಅಭಿವೃದ್ಧಿ ಪಥದಲ್ಲಿ ನಾವಿದ್ದೇವೆ ಎಂಬುದು ಯಕ್ಷಪ್ರಶ್ನೆಯಾಗಿದೆ. ಅರವತ್ನಾಲ್ಕು ವರ್ಷಗಳಲ್ಲಿ ನೂರು ಕೋಟಿ ಏರಿಕೆ ಅಬ್ಬಾ! ನಮ್ಮ ತಲೆಮಾರಿನಲ್ಲೇ ಇಷ್ಟು ಅಗಾಧವಾಗಿ ಆಗಿರುವ ಜನಸಂಖ್ಯೆಯ ಏರಿಕೆಯನ್ನು ಕಾಣುತ್ತಿದ್ದೇವೆ. ಯುನೈಟೆಡ್ ನೇಷನ್ಸ್ನ ಜನಸಂಖ್ಯಾ ವಿಭಾಗವು ಪ್ರಕಟಿಸಿರುವ ವರದಿಯಂತೆ ಎರಡು ಸಾವಿರದ ನೂರಕ್ಕೆ ಜನಸಂಖ್ಯೆಯು ನೂರ ನಲವತ್ನಾಲ್ಕು ಪಾಯಿಂಟ್ ಎರಡರಿಂದ ನೂರು ಪಾಯಿಂಟ್ ಮೂರು ಕೋಟಿಗಳಿಗೆ ಇಳಿಯುವುದಂತೆ. ಅಂಕಿಅಂಶವು ತಮಾಷೆ ಎನಿಸಿದರೂ ಅಲ್ಲಗಳೆಯುವಂತಿಲ್ಲ. ವಿಶ್ವದ ಜನಸಂಖ್ಯೆಯೂ ಸಹ ಏಳ್ನೂರ ನಾಲ್ಕು ಕೋಟಿಗಳಿಗೆ ಇಳಿಯುವುದಾಗಿ ಅಂದಾಜಿಸಲಾಗಿದೆ. ಮುಖ್ಯವಾಗಿ ಸಾವಿರದ ಒಂಬೈನೂರ ಅರವತ್ತು ಮುಖ್ಯವಾಗಿ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಐದು ಪಾಯಿಂಟ್ ಮೂರು ಇದ್ದ ಮನುಷ್ಯನ ಸಂತಾನಾಭಿವೃದ್ಧಿಯ ಮನುಷ್ಯನ ಸಂತಾನಾಭಿವೃದ್ಧಿಯ ಫಲವತ್ತತೆಯು ಅಂದರೆ ಫರ್ಟಿಲಿಟಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಪಾಯಿಂಟ್ ಮೂರಕ್ಕೆ ಇಳಿದಿರುವುದು ಹಾಗೂ ಅದೇ ಇಳಿಕೆಯ ಹಾದಿಯಲ್ಲಿ ಸಾಗುತ್ತಿರುವುದು. ಒಂದು ಅಥವಾ ಎರಡು ಮಕ್ಕಳು ಸಾಕೆನ್ನುವ ಪ್ರವೃತ್ತಿ, ವಯಸ್ಸು ಮೀರುತ್ತಿದ್ದರೂ ಮದುವೆಗಳು ಆಗದಿರುವುದು ವಯಸ್ಸು ಮೀರುತ್ತಿದ್ದರೂ ಮದುವೆಗಳು ಆಗದಿರುವುದು, ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲೂ ಪುರುಷರಿಗೆ ಸರಿಸಮಾನಾಗಿ ಸಕ್ರಿಯವಾಗಿರುವುದು, ಪ್ರಕೃತಿ ವಿಕೋಪ, ಕಾಯಿಲೆಗಳು ಹಾಗೂ ದೇಶಗಳ ನಡುವಿನ ಯುದ್ಧಗಳು ಇತ್ಯಾದಿ ಕಾರಣಗಳಿಂದ ಮುಂದಿನ ವರ್ಷಗಳಲ್ಲಿ ಜನಸಂಖ್ಯೆಯು ಇಳಿಮುಖ ಕಾಣುವ ಎಲ್ಲ ಲಕ್ಷಣಗಳು ಇವೆ.
ಮನುಷ್ಯನ ಆಸೆಯನ್ನು ಪೂರೈಸುತ್ತಿರುವ ಭೂಮಿಗೆ ಅವನ ದುರಾಸೆಗೆ ಸ್ಪಂದಿಸಲಾಗುತ್ತಿಲ್ಲವಾದ್ದರಿಂದ ಜನಸಂಖ್ಯೆಯು ಇಳಿಕೆ ಹಾದಿಯಲ್ಲಿ ಸಾಗುತ್ತಿರಬಹುದೆಂದು ಭಾವಿಸಬಹುದೇ? ಅಥವಾ ಜಗದ ಬದಲಾವಣೆಯ ನಿಯಮದಿಂದಾಗಿ ಇಳಿಕೆ ಆಗುತ್ತಿರಬಹುದೇ? ಜನಸಂಖ್ಯೆಯು ಏರಿಕೆ ಆಗುತ್ತಿರುವಂತೆಯೇ ಮನುಷ್ಯನು ತನ್ನ ಉಪಯೋಗಕ್ಕಾಗಿ ನಿರ್ಮಿಸಿಕೊಳ್ಳುವ ಕಟ್ಟಡಗಳು, ರಸ್ತೆಗಳು, ನಾಲೆಗಳು, ವಾಹನಗಳು ಸದ್ಯದ ಪರಿಸ್ಥಿತಿಯಲ್ಲಿ ಮಿತಿಮೀರಿ ಬೆಳೆಯುತ್ತಿವೆ. ಅಭಿವೃದ್ಧಿಯ ಪರಿಣಾಮವಾಗಿ ಪ್ರಕೃತಿಯು ಕಗ್ಗೊಲೆ ಆಗುತ್ತಿರುವುದನ್ನು ಕಂಡೂ ಕಾಣದಂತೆ ಪ್ರತಿಯೊಬ್ಬರೂ ಆ ಕೃತ್ಯದಲ್ಲಿ ಭಾಗಿಯಾಗಿಬಿಟ್ಟಿದ್ದೇವೆ. ಸರ್ಕಾರದ ಬಜೆಟ್ನಲ್ಲಿ ಸಿಂಹಪಾಲು ಮೊತ್ತವನ್ನು ಅಭಿವೃದ್ಧಿಗಾಗಿಯೇ ಮೀಸಲಿಡುವರು. ಅಭಿವೃದ್ಧಿ ಕಾರ್ಯಗಳು ನಡೆಯದಿದ್ದರೆ ಇತರೆ ಕ್ಷೇತ್ರಗಳಿಗೂ ಹೊಡೆತ ಬೀಳುವುದು. ಆದರೆ ಪ್ರಕೃತಿಯ ವಿನಾಶಕ್ಕೆ ಅಭಿವೃದ್ಧಿ ಎನ್ನುವುದು ಅಡಿಪಾಯವಾಗುತ್ತಿರುವುದನ್ನು ನಿಯಂತ್ರಿಸುವಲ್ಲಿ ಸೋಲುತ್ತಿದ್ದೇವೆ. ಇರುವ ಭೂ ಪ್ರದೇಶದ ತುಂಬ ರಸ್ತೆಗಳು, ಬಡಾವಣೆಗಳು, ಕಟ್ಟಡಗಳು, ಜಲಾಶಯಗಳು ಹಾಗೂ ಮರುಬಳಕೆ ಮಾಡದ ತ್ಯಾಜ್ಯವು ಆಕ್ರಮಿಸಿಕೊಂಡರೆ ಭೂದೇವಿಯ ಪರಿಸ್ಥಿತಿ ಏನಾಗಬೇಡ? ಮಲಿನ ಸ್ಥಿತಿಗೆ ತಲುಪಿದ ನಂತರ ಜೀವಿಗಳು ಉಳಿಯುವುದಾದರೂ ಹೇಗೆ? ಅಭಿವೃದ್ಧಿಯನ್ನು ಕಾಣದ ಹಿಂದಿನ ಕಾಲದಲ್ಲಿ ಮನುಷ್ಯರು ನೆಮ್ಮದಿಯಾಗಿಯೇ ಇದ್ದರೆಂಬುದು ವಾಸ್ತವ. ಅಂದು ಯಾವುದಕ್ಕೂ ಅವಸರ ಇರಲಿಲ್ಲ. ನಿಧಾನವೇ ಪ್ರಧಾನವಾಗಿತ್ತು. ನಿಜ, ಅಭಿವೃದ್ಧಿ ಯಾತಕ್ಕಾದರೂ ಬೇಕು? ಆರೋಗ್ಯ ಹಾಗೂ ನೆಮ್ಮದಿಯನ್ನು ಕಳೆದುಕೊಳ್ಳುವುದಕ್ಕಾ? ಅಥವಾ ಜನಸಂಖ್ಯೆಗಿಂತ ರಸ್ತೆಯ ಮೇಲೆ ಸಂಚರಿಸುವ ವಾಹನಗಳ ಸಂಖ್ಯೆಯೇ ಅಧಿಕವಾಗಿರುವ ವೇಗದ ಬದುಕಿನಲ್ಲಿ ಅಪಘಾತಗಳನ್ನು ಆಹ್ವಾನಿಸುವುದಕ್ಕಾ? ಅಭಿವೃದ್ಧಿಯ ಪರಿಣಾಮ ದೇಶದಲ್ಲಿ ವರ್ಷಕ್ಕೆ ನೂರೈವತ್ತು ಮಿಲಿಯನ್ ಟನ್ನಷ್ಟು ಪ್ರಮಾಣದ ನಿರ್ಮಾಣ ಮತ್ತು ಕಟ್ಟಡಗಳನ್ನು ಕೆಡವುವುದರಿಂದ ಕನ್ಸ್ಟ್ರಕ್ಷನ್ ಅಂಡ್ ಡಿಮಾಲಿಷನ್ ತ್ಯಾಜ್ಯವು ಉತ್ಪತ್ತಿಯಾಗುವುದೆಂದು ಅಂದಾಜಿಸಲಾಗಿದೆ. ಇದು ಅಧಿಕೃತ ಅಂಕಿಅಂಶ. ಆದರೆ ಇದಕ್ಕಿಂತಲೂ ಐದು ಪಟ್ಟು ಉತ್ಪತ್ತಿಯಾಗುವುದೆಂದು ಹೇಳಲಾಗುತ್ತಿದೆ. ನಿರ್ಮಾಣ ಕ್ಷೇತ್ರಕ್ಕಾಗಿ ದೇಶದಲ್ಲಿ ತಯಾರಿಸಲಾಗುತ್ತಿರುವ ಅಂದಾಜು ಸಾಮಗ್ರಿಗಳ ಪರಿಮಾಣವು ಮಣ್ಣಿನ ಇಟ್ಟಿಗೆಗಾಗಿ ಐನೂರು ಮಿಲಿಯನ್ ಟನ್ಸ್. ಮಾಲಿನ್ಯ ಹಾಗೂ ಗಣಿಗಾರಿಕೆಗಳನ್ನು ಅಂದಾಜಿಸುವುದು ಕಷ್ಟವೇ ಸರಿ. ನಾವು ಅಭಿವೃದ್ಧಿ ಹೊಂದುತ್ತಿದ್ದೇವೆ, ಸಂಶಯವಿಲ್ಲ. ಇದರಿಂದ ಉದ್ಭವಿಸಬಹುದಾದ ವ್ಯತಿರಿಕ್ತ ಪರಿಣಾಮಗಳು ಹಾಗೂ ಪರಿಹಾರಗಳನ್ನು ಕುರಿತು ಹೆಚ್ಚು ಸಂಶೋಧನೆಗಳು ಆಗಬೇಕಿದೆ. ಇಲ್ಲಿ ಉದಾಸೀನತೆ ತೋರಿದರೆ ಭವಿಷ್ಯದ ಪೀಳಿಗೆಗೆ ರೋಗಗ್ರಸ್ತ ಭೂಮಿಯನ್ನು ಉಳಿಸಿ ಹೋಗುವ ಪಾಪಿಷ್ಠರಾಗಿಬಿಡುತ್ತೇವೆ. ನಗರಗಳಲ್ಲಿ ಎಲ್ಲ ಸೌಲಭ್ಯಗಳನ್ನು ಅನುಭವಿಸುವ ಹೆಚ್ಚಿನ ನಾಗರಿಕರಿಗೆ ಪ್ರತಿ ವರ್ಷ ಅಂದಾಜು ಅರವತ್ತೆರಡು ಮಿಲಿಯನ್ ಟನ್ಗಿಂತಲೂ ಹೆಚ್ಚು ತ್ಯಾಜ್ಯವು ಉತ್ಪತ್ತಿಯಾಗುತ್ತಿರುವುದು ತಿಳಿದಿಲ್ಲ.
ಇದರಲ್ಲಿ ಶೇಕಡ ಮೂವತ್ತರಷ್ಟು ಮಾತ್ರ ಮರುಬಳಕೆಯ ಉತ್ಪನ್ನಗಳನ್ನು ತಯಾರಿಸಲಾಗುತ್ತಿದೆ. ಉಳಿದಿದ್ದು ನಗರಗಳ ಹೊರವಲಯಗಳಲ್ಲಿ ಬೆಟ್ಟಗುಡ್ಡಗಳಾಗಿ ಬೆಳೆಯುತ್ತಿವೆ. ಪರಿಸರ ಪ್ರಜ್ಞೆಗಾಗಿ ನಗರವಾಸಿಗಳು ಒಮ್ಮೆ ಕಸ ಸುರಿಯುವ ಡಂಪಿಂಗ್ ಯಾರ್ಡ್ಗಳಿಗೆ ಭೇಟಿ ನೀಡುವುದು ಸೂಕ್ತ. ವಿಲೇವಾರಿಗಾಗಿ ಆಧುನಿಕ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಳ್ಳುತ್ತಿದ್ದರೂ ಪರಿಪೂರ್ಣ ವಿಲೇವಾರಿ ಮಾಡಲಾಗುತ್ತಿಲ್ಲ. ನಗರಾಭಿವೃದ್ಧಿ ಇಲಾಖೆಗೆ ಇದೊಂದು ಬಗೆಹರಿಸಲಾಗದ ಸಮಸ್ಯೆಯಾಗಿದೆ. ದಿನದಿಂದ ದಿನಕ್ಕೆ ತ್ಯಾಜ್ಯ ಉತ್ಪಾದನೆಯು ಏರಿಕೆಯಾಗುತ್ತಲೇ ಇದೆ. ಆಕಾಶದೆತ್ತರದ ಕಟ್ಟಡಗಳಿಗೂ ಆಯುಸ್ಸು ಎನ್ನುವುದು ಇದೆ. ಕೆಲವು ವರ್ಷಾನಂತರ ಮುಪ್ಪಾಗಿ ಶಿಥಿಲಾವಸ್ಥೆಗೆ ತಲುಪುವ ಕಟ್ಟಡಗಳನ್ನು ಕೆಡವಬೇಕಾಗುತ್ತದೆ. ಇದರಿಂದ ಈಗಿರುವ ನೂರೈವತ್ತು million tons C and D ತ್ಯಾಜ್ಯವು ಗಣನೀಯ ಪ್ರಮಾಣದಲ್ಲಿ ಏರಿಕೆ ಆಗುವುದು. ವಿಪರ್ಯಾಸವೆಂದರೆ ಅಷ್ಟೂ ತ್ಯಾಜ್ಯದಲ್ಲಿ ಕೇವಲ ಒಂದು ಪರ್ಸೆಂಟ್ ಮಾತ್ರ ಮರುಬಳಕೆ ಆಗುತ್ತಿರುವುದು. ಉಳಿದ ತ್ಯಾಜ್ಯವನ್ನು ಹಳ್ಳಗಳಿಗೆ, ತಗ್ಗು ಪ್ರದೇಶಗಳಿಗೆ ತುಂಬಲಾಗುತ್ತಿದೆ. ಇದರಿಂದ ಅಂತರ್ಜಲ ಕಲುಷಿತವಾಗುತ್ತಿದೆ. ಫಲವತ್ತಾದ ಭೂಮಿ ಬರಡಾಗುತ್ತಿದೆ. ನೀರಿನ ಮೂಲಗಳು ಬತ್ತಿಹೋಗುತ್ತಿವೆ. ಕೆರೆಕಟ್ಟೆಗಳು ಹಾಗೂ ಹಳ್ಳಕೊಳ್ಳಗಳು ತ್ಯಾಜ್ಯದಿಂದ ತುಂಬಿ ಮಾಯವಾಗುತ್ತಿವೆ. ಮಳೆ ನೀರಿನ ಹರಿಯುವಿಕೆಗೆ ಅಡ್ಡಿ ಆಗುವುದರಿಂದ ಪ್ರವಾಹಗಳುಂಟಾಗಿ ರಸ್ತೆಗಳು ನದಿಗಳಾಗುತ್ತಿವೆ. ಮನೆಗಳಿಗೆ ನೀರು ನುಗ್ಗುತ್ತಿದೆ. ಮಳೆ ನೀರಿನ ರಭಸಕ್ಕೆ ತ್ಯಾಜ್ಯ ವಸ್ತುಗಳು ಕೊಚ್ಚಿಕೊಂಡು ಹೋಗುವುದರಿಂದ ಜಲಾಶಯಗಳಲ್ಲಿ ಹೂಳು ತುಂಬಿ ಮೂಲ ಶೇಖರಣಾ ಸಾಮರ್ಥ್ಯವು ಕಡಿಮೆಯಾಗುತ್ತಿದೆ. ಒಟ್ಟಿನಲ್ಲಿ ಸುರಿಯುವ ತ್ಯಾಜ್ಯದಿಂದ ಭೂಮಿಯ ಮೇಲ್ಮೈನ ಚಿತ್ರಣವು ಬದಲಾವಣೆಗೊಂಡು ಜಗದ ನಿಯಮವು ಪಾಲನೆಯಾಗುವುದು. ನಮಗೆ ಗೊತ್ತಿರುವಂತೆ ಭೂಮಿಯು ಎಪ್ಪತ್ತೊಂದು ಪರ್ಸೆಂಟ್ ರಷ್ಟು ನೀರಿನಿಂದ ಆವೃತವಾಗಿದೆ. ಕೇವಲ ಇಪ್ಪತ್ತೊಂಬತ್ತು ಪರ್ಸೆಂಟ್ ಮಾತ್ರ ಭೂ ಪ್ರದೇಶವಾಗಿರುತ್ತದೆ. ಸುಮಾರು ಹದಿನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಪ್ರದೇಶವನ್ನು ಮನುಷ್ಯ ಹಾಲಿ ಬಳಕೆ ಮಾಡುತ್ತಿದ್ದಾನೆ. ಸಿ ಅಂಡ್ ಡಿ ತ್ಯಾಜ್ಯ ಹಾಗೂ ನಗರಗಳ ಮುನ್ಸಿಪಾಲಿಟಿ ತ್ಯಾಜ್ಯಗಳನ್ನು ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡದೆ ಶೇಖರಿಸಿಕೊಂಡು ಬರುತ್ತಿರುವುದರಿಂದ ಬಳಕೆ ಆಗಬೇಕಾಗಿರುವ ಭೂಮಿಯು ನಿರುಪಯುಕ್ತವಾಗುತ್ತಿದೆ. ಉಪಯುಕ್ತ ಇರುವ ಭೂಮಿಯ ಬೆಲೆ ಊಹಿಸಲಾರದಷ್ಟು ಎತ್ತರಕ್ಕೆ ಜಿಗಿದಿದೆ. ಮಧ್ಯಮ ವರ್ಗದ ಜನರು ಚದುರಡಿಯಷ್ಟು ವಿಸ್ತೀರ್ಣದ ನಿವೇಶನವನ್ನು ಕೊಳ್ಳಲಾಗುತ್ತಿಲ್ಲ. ತ್ಯಾಜ್ಯವನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಿ ಫಲವತ್ತಾಗಿರುವ ನೆಲವನ್ನು ಸಂರಕ್ಷಿಸಬೇಕಾಗಿದೆ. ಸ್ವಚ್ಛ ಭಾರತ್ ಯಾಕೋ ಇತ್ತೀಚಿನ ದಿನಗಳಲ್ಲಿ ಕಳೆಗುಂದಿದೆ. ಅದನ್ನು ಪುನಃ ಮೊಳಗಿಸಿ ಜನರಲ್ಲಿ ಜಾಗೃತಿ ಮೂಡಿಸಬೇಕಾಗಿದೆ.
ಪರಿಸರಕ್ಕೆ ಮಾರಕವಾಗದ, ಮನುಷ್ಯನ ಆರೋಗ್ಯಕ್ಕೆ ಕುತ್ತು ತರದಿರುವ ಕನಿಷ್ಠ ನಿರ್ವಹಣೆ ಹಾಗೂ ದೀರ್ಘ ಬಳಕೆಯುಕ್ತ ಹಸಿರು ಕಟ್ಟಡ ಪರಿಕಲ್ಪನೆ ಗ್ರೀನ್ ಬಿಲ್ಡಿಂಗ್ ಕಾನ್ಸೆಪ್ಟ್ ಅನ್ನು ಅನುಷ್ಠಾನಗೊಳಿಸುವುದರಿಂದ ಉತ್ಪಾದನೆಗೆ ಬಳಕೆಯಾಗುವ ಶಕ್ತಿ, ನೀರು ಹಾಗೂ ಸಾಮಗ್ರಿಗಳನ್ನು ಉಳಿತಾಯ ಮಾಡಬಹುದು. ಮುಖ್ಯವಾಗಿ ಈ ಪರಿಕಲ್ಪನೆಯಲ್ಲಿ ನಿರ್ ನಿರ್ಮಾಣಕ್ಕೆ ಉಪಯೋಗಿಸಲ್ಪಡುವ ಅಷ್ಟೂ ಸಾಮಗ್ರಿಗಳು ಮರುಬಳಕೆಗೆ ಯೋಗ್ಯವಾಗಿರುವುದರಿಂದ ತ್ಯಾಜ್ಯವನ್ನು ಮಿತಿಗೊಳಿಸಲಿಕ್ಕೆ ಸಾಧ್ಯವಿದೆ. ಭೂಮಿಯ ಮೇಲೆ ಜನಿಸಿರುವ ಜೀವಿಗಳಲ್ಲಿ ಮನುಷ್ಯ ಜೀವಿ ಮಾತ್ರ ವಿಶೇಷ. ಇವನು ಏನೇ ಮಾಡಲಿ ಅದರಿಂದ ಗ್ಯಾರಂಟಿಯಾಗಿ ಭೂಮಿಗೆ ತೊಂದರೆ ತಪ್ಪಿದ್ದಲ್ಲ. ಆಕಾಶಕ್ಕೂ ಏಣಿ ಹಾಕುತ್ತಿದ್ದೇವೆ. ಮುಂದೆ ಅಲ್ಲಿಯೂ ಅಭಿವೃದ್ಧಿ ಹೇಗಿರಬಹುದು ನೋಡೋಣ, ಅಲ್ಲಿಯವರೆಗೆ ನಾವಿದ್ದರೆ. ನೀವು ನೋಡ್ತಾ ಇದ್ದೀರಾ M R C YouTube channel. Video ನಿಮಗೆ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ಪ್ರೋತ್ಸಾಹಿಸಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಆತ್ಮೀಯರೇ, ಧನ್ಯವಾದಗಳು.